ಮುಖ ಕಾಣದ ಹಾಗೆ ಜರ್ಕಿನ್, ಮಾಸ್ಕ್, ಮಂಕಿ ಟೋಪಿ ಧರಿಸಿ ಕೈಯಲ್ಲಿ ರಾಡ್ಗಳನ್ನ ಹಿಡಿದು ಬಂದು ದೇವಸ್ಥಾನದ ಹುಂಡಿಯನ್ನ ಕದ್ದ ಕಳ್ಳರು. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಕ್ಕಲಕಟ್ಟೆ ಗ್ರಾಮದ ಸುಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಹುಂಡಿಯನ್ನ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ರಾತ್ರಿ ಸುಮಾರು ಹನ್ನೊಂದು ಮೂವತ್ತರ ಸಮಯದಲ್ಲಿ ಮಂಕಿ ಟೋಪಿ ಧರಿಸಿ ದೇವಸ್ಥಾನದ ಹಿಂಭಾಗದಿಂದ ಬಂದ ಕಳ್ಳರು ದೇವಸ್ಥಾನದ ಮೇನ್ ಡೋರ್ ಲಾಕ್ ಮುರಿದು ಹುಂಡಿಯನ್ನೇ ಕದ್ದು ಪರಾರಿಯಾಗಿದ್ದಾರೆ.
ದೇವಸ್ಥಾನದ ಅರ್ಚಕರು ನಾರಾಯಣ ಜೈನ್ ಅಂತ ನನ್ನ ಹೆಸರು. ನಾನು ಮಾಮೂಲಿ ಪೂಜೆಗೆ ಬಂದಂಗೆ ಹತ್ತು ಗಂಟೆಗೆ ಬಂದೆ. ನಾನು ಬಂದು ಬೀಗ ನೋಡೋದಕ್ಕೆ ಬೀಗ ಇರಲಿಲ್ಲ. ಇದೇನು ಬೀಗ ರಾತ್ರಿಯಿಂದ ಹಾಕೊಂಡು ಹೋಗಿದ್ದೀನಿ, ಬೀಗ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಸ್ವಲ್ಪ ಒಳಗಡೆ ಎಲ್ಲ ಅಬ್ಸರ್ವ್ ಮಾಡಿದೆ ಕಣ್ಣಲ್ಲಿ. ಅರ್ಶಿನ ಕುಂಕುಮ ಎಲ್ಲ ಚೆಲ್ಲಿತ್ತಲ್ಲಿ, ಡಿಬ್ಬೆ ಗಡಿಗೆ ಇರಲಿಲ್ಲ. ಆ ತಕ್ಷಣನೇ ಗೌಡಪ್ಪರಿಗೆ ಫೋನ್ ಮಾಡಿದೆ, ಸ್ವಾಮಿ ಹಿಂಗಾಯತೆ ಅಂತ. ಅವಾಗೆಲ್ಲ ಗ್ರಾಮಸ್ಥರೆಲ್ಲ ಬಂದು ಇದು ಮಾಡಿದ್ರು. ಅಲ್ಲಿಂದನ ಚೋಳೂರ್ಗೆ ಹೋದ್ವಿ ಕಂಪ್ಲೇಂಟ್ ಕೊಡೋಣ ಅಂತನ. ಅಷ್ಟೊತ್ತಿಗೆ ಯಾರೋ ಫೋನ್ ಮಾಡಿದ್ರು, ಅಲ್ಲಿಗೆ ಬರ್ತಾಯಿದ್ದಾರೆ ಹೋಗ್ರಿ ಅಂತಂದರು. ಹಂಗೆ ವಾಪಸ್ ಬಂದ್ವಿ ನಾವು.
ಈ ಘಟನೆ ಬೆಳಕಿಗೆ ಬಂದಿದೆ. ಮರುದಿನ ಬೆಳಗ್ಗೆ ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಲು ದೇವಸ್ಥಾನದ ಬೀಗ ತೆಗೆಯಲು ಬಂದಾಗ ಅರ್ಚಕರಿಗೆ ಬೀಗ ಮುರಿದಿರುವ ಬಗ್ಗೆ ಅನುಮಾನ ಬಂದು ದೇವಸ್ಥಾನದ ಮುಖ್ಯಸ್ಥರಿಗೆ ಮಾಹಿತಿ ತಿಳಿಸಿದರು. ಕಳ್ಳತನ ಆಗಿರುವುದು ಕಂಡುಬಂದ ತಕ್ಷಣ ಯಕ್ಕಲಕಟ್ಟೆ ಗ್ರಾಮಸ್ಥರು ಹಾಗೂ ಅರ್ಚಕರು ಚೇಳೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು.
ಹೆಸರು ವಿಶ್ವನಾಥ್ ಅಂತ ಹೇಳಿ, ಊರಿನ ಗ್ರಾಮಸ್ಥರು. ನಮ್ಮೂರಲ್ಲಿ ನಿನ್ನೆ ನೈಟಲ್ಲಿ ಒಂದು ಹನ್ನೊಂದುವರೆ ಟೈಮಲ್ಲಿ ಆಗಿದೆ. ಸಿ ಸಿ ಕ್ಯಾಮ್ರಾದಲ್ಲಿ ಮಾಹಿತಿ ನೋಡಿವು, ಇಲ್ಲಿ ಕಳ್ಳತನ ಆಗಿದೆ. ಯಾರೋ ಮೂರು ಜನ ಅಮಾಯಕರು ಬಂದಿದ್ದಾರೆ, ಅವ್ರು ಏನೂ ಗೊತ್ತಾಗ್ತಾ ಇಲ್ಲ. ಅವ್ರು ಹಾಕೊಂಡಿದ್ದಾರೆ ಸುಮಾರು ಟೀ ಶರ್ಟ್ ಹಾಕೊಂಡು, ಇನ್ನಾಗ ಜರ್ಕಿನ್ ಹಾಕೊಂಡಿದ್ದಾರೆ, ಫುಲ್ ಪ್ಯಾಕ್ ಆಗಿದ್ದಾರೆ, ಮಂಕಿ ಟೋಪಿ ಹಾಕೊಂಡಿದ್ದಾರೆ.
ಮಂಕಿ ಟೋಪಿ.
ಥರ ನಮಗೆ ಅಮಾಯ ಈ ಇಂಟರ್ನ್ಯಾಷನಲ್ ಕಳ್ಳರು ಅನ್ನೋ ಟೈಪಲ್ಲಿ ಕಾಣ್ತಾ ಐತಿ ಇವ್ರನ್ನ. ಹಾಗೆ ಸಮ್ ಈ ಇದನ್ನ ಇವ್ರು ಪೊಲೀಸ್ನವರು ಭಾಳ ಗಮನ ಹರಿಸ್ಕೊಂಡು ಇನ್ನು ನಮ್ಮ ದೇವಸ್ಥಾನಕ್ಕಾಗಿರ್ತಕ್ಕಂಥ ಈ ಬೇರೆ ದೇವಸ್ಥಾನಕ್ಕೆ ಯಾವುದೂ ಆಗಬಾರ್ದು ಈ ಥರ, ಆ ಥರ ಕ್ರಮ ವಹಿಸಿ ಈ ಕಳ್ಳರನ್ನ ಅತಿ ಶೀಘ್ರದಲ್ಲಿ ಹಿಡಿದು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಗ್ರಾಮಸ್ಥರಿಗೆ ನ್ಯಾಯ ಒದಗಿಸ್ಕೊಟ್ಟು ಇದನ್ನೊಂದು ಇದು ಮಾಡಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಮಾಹಿತಿ ಏನು ಕೇಳಿರು?
ಯಾಕೆ ಹಿಂಗಾಯ್ತು ಏನು ಅಂತ ಕೇಳಿರು. ಗೊತ್ತಿಲ್ಲ ಸರ್, ಯಾವತ್ತೂ ಆಗಿತ್ತು ಇವತ್ತಾಗೈತೆ, ಇದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅನುಮಾನವೂ ನಮಗೆ ಗೊತ್ತಿಲ್ಲ. ಸುಮ್ಮನೆ ನಾವು ಡೌಟ್ ಮೇಲೆ ಯಾರ ಮೇಲೂ ಹೇಳೋಕ್ಕಾಗಲ್ಲ. ಅದರಿಂದ ಅಲ್ಲಿಗೆ ಟೇಷನಿಗೆ ಬಂದು ಕಂಪ್ಲೇಂಟ್ ಬ ಕೊಟ್ಟು ಬರ್ತೀವಿ. ಮುಂದೆ ಏನಾರ ಸಮಯ ಸಂದರ್ಭ ಬಂದಾಗ ನೀವು ಕಾನೂನು ಬಗೆಹರಿಸ್ಕೊಡ್ಬೇಕು ಅಂತ.
ಇದಕ್ಕಿಂತ ಮುಂಚೆ ಏನಾದರೂ ಅನುಮಾನಾಸ್ಪದವಾಗಿ ಯಾರಾದರೂ ಈ ಥರ ಬಂದು ಕಳ್ತನಕ್ಕೆ ಏನಾದ್ರು ಪ್ರಯತ್ನ ಪಟ್ಟಿದ್ದೀರಾ?
ಇಲ್ಲ ಸರ್, ನಮ್ಮ ಜೀವನದಾಗೆ ಇಲ್ಲಿವರೆಗೂ ನಮ್ಮ ದೇವಸ್ಥಾನದಾಗೆ ಒಂದು ಕಳ್ತನ ಆಗಲಿ ಇನ್ನೊಂದು ಮತ್ತೊಂದು ಯಾವತ್ತೂ ಆಗಿರಲಿಲ್ಲ.
ಹ್ಞೂ.
ಅಷ್ಟು ಒಂದು ಬಿಕ್ಕಟ್ಟಾಗೆ ನಮ್ಮ ದೇವಸ್ಥಾನ ಇತ್ತು. ಅದಾಗೇನು ಹೆಚ್ಚಾಗಿಲ್ಲ, ವರ್ಷಕ್ಕೆ ಒಂದು ಲಕ್ಷ ಒಂದೂವರೆ ಲಕ್ಷ ಇರೋದು. ಆ ದುಡ್ಡು ಎತ್ಕೊಂಡು ಜಾತ್ರೆ ಮಾಡೋವು, ಗ್ರಾಮದಾಗ ಹಾಕ್ಕೊಂಡು ಒಂದು ಏಳು ಎಂಟು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಜಾತ್ರೆಗೆ ಅಂತ ಗ್ರಾಮದಲ್ಲೆಲ್ಲ ಹಾಕ್ಕೊಂಡು ಒಕ್ಲು ಭಕ್ತನ ಹಿಡಿದು ಮಾಡೋದು ಸರ್. ಅಷ್ಟು ಬಿಟ್ಟರೆ ಇನ್ನೇನು ಅದ್ರಾಗೆ ಸಮಸ್ಯೆ ಇರಲಿಲ್ಲ.
ಪೊಲೀಸ್ನವ್ರು ಬಂದು ಎಲ್ಲ ಮಾಜೂರು ಮಾಡ್ಕೊಂಡು C C T V camera footage ನೋಡಿ ಎಲ್ಲ ಮಾಹಿತಿ ತಗೊಂಡೋಗಿದ್ದಾರೆ.
ಹಾಂ, ಎಲ್ಲ ನೋಡ್ಕೊಂಡು ತಗೊಂಡೋಗ್ಯಾರ ಸರ್.
ಹ್ಞೂ. ತನಿಖೆ ಮಾಡಿ ತನಿಖೆ ಮಾಡಿ ಸೂಕ್ತ ಕ್ರಮ ತಗೊಂತೀವಿ ಅಂತೇಳಿ, ಅನುಮಾನಾಸ್ಪದ ಬಂದಂಥ ಕಳ್ಳರ ಮೇಲೆ ನಿಗಾ ಇಡ್ತೀವಿ ಅಂತೇಳಿ ನಿಮ್ಗೊಂದು ಭರವಸೆ ಕೊಟ್ಟು ಹೋಗಿದ್ದಾರೆ.
ಈಗ ಚೇಳೂರಿಗೆ ಹೋಗ್ಬೇಕು ಹೇಳೋಗ್ಯವ್ರೆ. ಹೌದು ಸರ್,
ತನಿಖೆ ಆದಮೇಲೆ ಅವರು ಯಾರು ಅಂತ ಅಂದಾಜು ತಿಳ್ಕೊಂಡು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಮಾಡ್ತೀವಿ ಅಂತ ನಿಮಗೆ ಮಾಹಿತಿ ಕೊಡ್ತೀವಿ ಅಂತೇಳಿ ನಮಗೆ ತಿಳಿಸ್ಯವ್ರೆ.
ಹ್ಞೂ
ಈಗ ನಾವು ಟೇಷನ್ಗೆ ಹೋಗಿ ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರ ಮಾಹಿತಿ ತಗೊಂಬರ್ತೀವಿ ಸರ್.
ಹ್ಞೂ ಹ್ಞೂ.